ಸೊ Heart ಅಟ್ಯಾಕ್ನ ಲಕ್ಷಣಗಳೇನು ಅಂತ ನೋಡೋಣ. ಸೊ ಬೇಸಿಕಲಿ ಪೇಷಂಟ್ಗೆ ನೋವು ಅನ್ನೋದಕ್ಕಿಂತ ಏನೋ ಎದೆ ಭಾರ, ಎದೆ ಉರಿ, ಒಂಥರ ತಳಮಳ, ಇರೋಕ್ಕಾಗ್ತಿಲ್ಲ ಅನ್ನೋವಂಥ ಸಿಮ್ಟಮ್ಸೇ ಜಾಸ್ತಿ ಇರುತ್ತೆ. ಯಾರಾದರೂ ಚುಚ್ಚೋ ಥರ ನೋವು ಅಥವಾ ಏನೋ ನೋವು ಆಗ್ತಾ ಇದೆ ಅಂದರೆ ಅದು Heart ಅಟ್ಯಾಕ್ ಜನರಲಿ ಆಗಿರಲಿಕ್ಕಿಲ್ಲ. ಬಟ್ ಈ ಉರಿ ಥರದ್ದು ಭಾರ ಆಗ್ತಾ ಇದೆ, ಜೊತೇಲಿ ಬೆವರು ಬರ್ತಾ ಇದೆ, ಸುಮ್ಮನೆ ಕೂರೋಕ್ಕಾಗ್ತಾ ಇಲ್ಲ, ಉಸಿರಾಡೋಕ್ಕೆ ಕಷ್ಟ ಆಗ್ತಿದೆ ಅಂದರೆ ಮೋರ್ ಲೈಕ್ಲಿ Heart ಅಟ್ಯಾಕ್ ಇರ್ಬೋದು ಅಂತ. ಸೊ ಈ ಥರ ಇದ್ದಾಗ ಸೊ ನಾವೇನು ಮಾಡ್ತೀವಿ, ಯಾರಾದರೂ ಮನೇಲಿತ್ತು ಅಂದರೆ ಸೊ ಜೊತೆಯಲ್ಲಿರೋರು ಫಸ್ಟ್ ಹೆದರ್ಕೋಬಾರ್ದು. ಹಂಗೇನೋ ಅವ್ರು ಹೆದರ್ಕೊಂಡ್ರೆ ಆ ಹೆದರಿಕೆಗೆ ಈವನ್ ಪೇಷಂಟ್ಗೂ ಇನ್ನೂ ಜಾಸ್ತಿ ಆ್ಯಂಗ್ಸೈಟಿ ಜಾಸ್ತಿ ಆಗುತ್ತೆ, ಇನ್ನೂ ವರ್ಸನ್ ಆಗ್ಬೋದು. ಆ ಟೈಮಲ್ಲಿ ನಾವೇನು ಮಾಡಬೇಕು ಆ್ಯಸ್ ಎ ಬೈಸ್ಟ್ಯಾಂಡರ್ ಅಂತ ಅಂತೀವಿ ಅಂದರೆ, ನೀವು ಆರಾಮಾಗಿ ಪೇಷಂಟ್ನ ಕೂರಿಸಿ ಒಂದು ಕಡೆ, ಆ್ಯಂಡ್ ನಮ್ಮ ಮನೇಲಿ ಏನಾದರೂ ಆಸ್ಪಿರಿನ್ ಟ್ಯಾಬ್ಲೆಟ್ ಇತ್ತು ಅಂದರೆ ಆಸ್ಪಿರಿನ್ ಕೊಡ್ಬೋದು. ಕ್ಲೋಪಿಡೋಗ್ರಲ್ ಅಂತ ಇನ್ನೊಂದು ಬ್ಲಡ್ ಥಿನ್ನರ್ ಬರುತ್ತೆ, ಅದಿದ್ದರೆ ಅದು ಕೊಡ್ಬೋದು. ಸಾರ್ಬಿಟ್ರೇಟ್ ಅಂತ ಒಂದು ಮಾತ್ರೆ ಬರುತ್ತೆ, ಅದೇ ನಮ್ಮ ಮನೇಲಿತ್ತು ಅಂದರೆ ನಾಲ್ಗೆ ಕೆಳಗಡೆ 5 mg ಇಡ್ಬೋದು. ಯೂಶಲಿ ಆ್ಯಸ್ ಎ ಕಾರ್ಡಿಯಾಲಜಿಸ್ಟ್ ಎಲ್ಲರಿಗೂ ಕೊಡ್ಬೋದಾದರೆ ಇನ್ ಜನರಲ್ ಕೊಡ್ಬೋದು. ಕೆಲವು Heart ಅಟ್ಯಾಕಲ್ಲಿ BP ಕಮ್ಮಿ ಇರ್ಬೋದು, ಅಂಥ ಕಡೆ ಆ್ಯಕ್ಚುಲಿ ಸಾರ್ಬಿಟ್ರೇಟ್ ಬೇಡ ಅಂತಲೂ ಹೇಳ್ತೀವಿ ನಾವು. ಸೊ ಮನೇಲಿ ಏನೋ BP check ಮಾಡೋಕ್ಕಾಯ್ತು ಅಂದರೆ BP check ಮಾಡಿ BP is more than 100 110 ಇದ್ದರೆ ಸಾರ್ಬಿಟ್ರೇಟ್ ಕೊಡ್ಬೋದು. ಇದಿಷ್ಟು ಕೊಟ್ಟು ಆದಷ್ಟು ಬೇಗ ನಾವು ಪೇಷಂಟ್ನ ಕ್ಯಾಥ್ಲ್ಯಾಬ್ ಇರೋವಂಥ ಫೆಸಿಲಿಟಿ ಇರೋವಂಥ ಕಡೆ ಕರ್ಕೊಂಡು ಹೋದರೆ ಬೆಟರ್. ಅಲ್ಲೇನು ಮಾಡ್ತಾರೆ ಅವರು, ಫಸ್ಟ್ ECG ಮಾಡ್ತಾರೆ. ಮೇಜರ್ Heart ಅಟ್ಯಾಕ್ ಆದರೆ ನಮ್ಗೆ ECGಯಲ್ಲಿ ST elevation pattern ಅಂತ ಕಾಣಿಸುತ್ತೆ. ಅದಿದ್ದರೆ immediately as early as possible ನಾವು ಕ್ಯಾಥ್ಲ್ಯಾಬ್ ಕರ್ಕೊಂಡೋಗಿ ಆ ಬ್ಲಾಕ್ನ ಓಪನ್ ಮಾಡಿ ಸ್ಟೆಂಟ್ ಮಾಡ್ತೀವಿ. ಸೊ ಅದರಿಂದ ಕಾಂಪ್ಲಿಕೇಶನ್ ಅವಾಯ್ಡ್ ಮಾಡ್ಬೋದು, ಕಾರ್ಡಿಯಕ್ ಅರೆಸ್ಟ್ನ ಅವಾಯ್ಡ್ ಮಾಡ್ಬೋದು. ಇದೆಷ್ಟು ಹೊತ್ತು ಮಾಡಬೇಕು ಅಂತ ನಾವು ಆ್ಯಕ್ಚುಲಿ ಇಂಟರ್ನ್ಯಾಷ್ನಲಿ ಈಗ ಕಾನ್ಸೆಪ್ಟ್ ಏನು ಅಂತಂದರೆ ಟೋಟಲ್ ಇಸ್ಚಿಮಿಕ್ ಟೈಮ್ ಅಂತೀವಿ. ಸೊ ಅಂದರೆ ಪೇನ್ ಶುರು ಆಗಿ 120 ಮಿನಿಟ್ಸ್ ಒಳಗಡೆ ನಾವು ಅದನ್ನು ಮಾಡೋಕ್ಕಾದರೆ then ಸುಮಾರು 90-95% ಅಷ್ಟು complication rates can be reduced ಅಂತ. ಸೊ ಒಂದು ಸಲ ಇನ್ ಕೇಸ್ ನಾವು ಅಸ್ಯೂಮಿಂಗ್ ಟ್ರಾನ್ಸ್ಪೋರ್ಟ್ ಟೈಮ್ ಒಂದು 30 ಮಿನಿಟ್ಸ್ ಹೋಗಿದೆ ಅಂತಂದರೆ ನಾವು ಹಾಸ್ಪಿಟ್ಲಲ್ಲಿ ನಾವೇನು ಮಾಡ್ತೀವಿ as a protocol door to balloon time ಅಂತೀವಿ. ಅಂದರೆ ನಮ್ಮ ಎಮರ್ಜೆನ್ಸಿ ಡೋರಿಗೆ ಬಂದು ನಾವು ಅವ್ರನ್ನ ಕರ್ಕೊಂಡೋಗಿ ಆ್ಯಂಜಿಯೋಪ್ಲಾಸ್ಟಿ ಬಲೂನ್ ಮಾಡಿ ಓಪನ್ ಮಾಡಿ ರಕ್ತನಾಳ ಎಸ್ಟಾಬ್ಲಿಷ್ ಆಗೋ ಟೈಮ್ 90 ಮಿನಿಟ್ಸ್ ಒಳಗಡೆ ಇಟ್ಕೋಬೇಕು ಅಂತ ಪ್ರಯತ್ನ ಮಾಡ್ತೀವಿ. ಸೊ ಆವಾಗ ಟೋಟಲ್ ಇಸ್ಚೆಮಿಕ್ ಟೈಮ್ 120 ಮಿನಿಟ್ಸ್ಗೆ ಟಾರ್ಗೆಟ್ ಮಾಡಬಹುದು ಅಂತ. ಅಫ್ಕೋರ್ಸ್ ಪೇಷಂಟ್ ಲೇಟಾಗಿ ಬಂದರೆ ಆಗುತ್ತೆ, ಬಟ್ ಹಾಸ್ಪಿಟಲ್ ಒಳಗಡೆ ನಾವು ಇದೊಂದು 90 ಮಿನಿಟ್ಸ್ ಪ್ರೋಟೋಕಾಲ್ ಇಟ್ಕೊಂಡಿರ್ತೀವಿ. This is throughout 24 hours. Even ಮಧ್ಯರಾತ್ರಿಯಲ್ಲಿ ಬಂದ್ರೂ the patient ಬಂದಿದ ತಕ್ಷಣ ನಮಗೆ 10 ಮಿನಿಟ್ಸಲ್ಲಿ ಆಲ್ ಕನ್ಸರ್ನ್ಡ್ ಯಾರ್ಯಾರು ಇದ್ದೀವಿ ಎಲ್ಲರಿಗೂ ಅಲರ್ಟ್ ಹೋಗುತ್ತೆ, which includes ನಮ್ಮ nursing staff, technician, ambulance driver, doctor, nurse ಎಲ್ಲರಿಗೂ ಹೋಗಿರುತ್ತೆ. ಎಲ್ಲರೂ ನೆಕ್ಸ್ಟ್ 20 ಮಿನಿಟ್ಸಲ್ಲಿ ಗ್ಯಾದರ್ ಆಗಿರ್ತೀವಿ, ಪೇಷಂಟ್ ಕರ್ಕೊಂಡು ಹೋಗ್ತೀವಿ and we complete procedure in next 60 minutes ಅಂತ. Most often it takes 20 minutes, 15-20 minutes ಅಷ್ಟೇ. ಸೊ ನಮ್ಮದು average door to balloon time ಬಂದ್ಬಿಟ್ಟು 55 minutes, one of the best in the industry as of now ಅಂತ. ಸೊ ಬಟ್ 90 ಮಿನಿಟ್ಸ್ ಒಳಗಡೆ ಮಾಡಬೇಕು ಅಂತ. ಎಷ್ಟು ಬೇಗ ಹಾಸ್ಪಿಟಲ್ಗೆ ಹೋಗಬೇಕು, ಎಷ್ಟು ಬೇಗ ಆಗುತ್ತೋ ಅಷ್ಟು ಒಳ್ಳೆಯದು ಅಂತ.